Hi everyone, welcome to my YouTube channel. ನಾನು ಯಾವಾಗಲೂ ಶಾವಿಗೆ ಉಪ್ಪಿಟ್ಟು ಮಾಡಿದಾಗ ಅದನ್ನು ತಿಂದವರೆಲ್ಲ ಕೇಳ್ತಾಯಿದ್ರು, ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದೀಯಲ್ವಾ, ಸ್ವಲ್ಪನೂ ಅಂಟಾಗಿಲ್ಲ, ಯಾವ ಟಿಪ್ಸನ್ನೆಲ್ಲ ಫಾಲೋ ಮಾಡ್ತೀ ಅಂತ. ನಾನು ಯಾವ ಟಿಪ್ಪನ್ನು ಫಾಲೋ ಮಾಡಿ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತೀನಿ ಅಂತ ನಿಮಗೂ ಹೇಳ್ತೀನಿ ಆಯಿತಾ. ನೀವು ಕೂಡ ಆ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ಖುಷಿಪಡಿಸಿ. ಅಯ್ಯೋ, ಡೈರೆಕ್ಟ್ ರೆಸಿಪಿಗೆ ಬರದೆ ಎಷ್ಟೊಂದು ಮಾತಾಡ್ತಾಳುಳು ಅಂತ ಅನ್ಕೋತಿದ್ದೀರಲ್ವಾ? ಡೈರೆಕ್ಟ್ ರೆಸಿಪಿಗೆ ಬರೋಣ ಬನ್ನಿ. ಮೊದಲಿಗೆ ಶಾವಿಗೆ ಉಪ್ಪಿಟ್ಟು ಮಾಡಲಿಕ್ಕೆ ಶಾವಿಗೆಯನ್ನು ಬೇಯಿಸ್ಕೋಬೇಕು. ಶಾವಿಗೆಯನ್ನು ಬೇಯಿಸಲಿಕ್ಕೆ ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಿ. ಆ ನೀರಿಗೆ ಒಂದು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೋಬೇಕು. ಆನಂತರ ಒಂದು ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ನಂತರ, ಅಂದರೆ ಈ ರೀತಿಯಲ್ಲಿ ಸ್ವಲ್ಪ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಾದ ನಂತರ ಅದಕ್ಕೆ ಶಾವಿಗೆಯನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಗಣೇಶ್ ಶಾವಿಗೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ನಿಮಗೆ ಯಾವ ಶಾವಿಗೆ ಸಿಗ್ತದೆ ಆ ಶಾವಿಗೆಯನ್ನು ಯೂಸ್ ಮಾಡ್ಕೊಳ್ಳಿ. ಶಾವಿಗೆಯನ್ನೆಲ್ಲ ಅದಕ್ಕೆ ಹಾಕಿ ಆದ ನಂತರ ಸುಮಾರು ಮೂರು ನಿಮಿಷಗಳ ಕಾಲ ಅದನ್ನು ಬೇಯಿಸ್ಕೊಳ್ಬೇಕು. ಸ್ವಲ್ಪ ಸೌಟಲ್ಲಿ ಶಾವಿಗೆಯನ್ನು ತಿರ್ಸ್ಕೊಳ್ತಾ ತಿರ್ಸ್ಕೊಳ್ತಾ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಅಂಟಾಗೋ ಚಾನ್ಸಸ್ ಕೂಡ ಇರ್ತದೆ. ಮಿಡ್ಲಲ್ಲಿ ಶಾವಿಗೆನ ಈ ರೀತಿಯಲ್ಲಿ ತಕ್ಕೊಂಡು ಪ್ರೆಸ್ ಮಾಡಿ ನೋಡಿ, ಅದು ಈಸಿಯಾಗಿ ಕಟ್ಟಾದರೆ ಶಾವಿಗೆ ಬೆಂದಿದೆ ಅಂತ ಅರ್ಥ. ಫುಲ್ ಮೆತ್ತಗಾಗ್ಲಿಕ್ಕೆ ಬಿಡಬೇಡಿ, ಸ್ವಲ್ಪ ಬೆಂದರೂ ಕೂಡ ಸಾಕಾಗ್ತದೆ. ಈಗ ನೋಡಿ ಶಾವಿಗೆ ಬೆಂದಿದೆ. ಶಾವಿಗೆಯನ್ನು ಬೇಯಲಿಕ್ಕೆ ಇಡ್ತೀರಲ್ವ, ಅದೇ ಟೈಮಲ್ಲಿ ಮತ್ತೊಂದು ಕಡೆ ಈ ರೀತಿಯಲ್ಲಿ ಸೋಸಲಿಕ್ಕೆ ಒಂದು ಪಾತ್ರೆಯನ್ನು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಬೆಂದಂಥ ಶಾವಿಗೆಯನ್ನು ಅದಕ್ಕೆ ಹಾಕಿ ಕೂಡಲೇ ಅದಕ್ಕೆ ಎರಡು ಚೊಂಬಷ್ಟು ತಣ್ಣೀರನ್ನು ಹಾಕ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಶಾವಿಗೆ ಯಾವುದೇ ಕಾರಣಕ್ಕೂ ಕೂಡ ಅಂಟಾಗೋದಿಲ್ಲ, ಫುಲ್ ಬಿಡಿ ಬಿಡಿಯಾಗಿ ಬರ್ತದೆ. ಆನಂತರ ಈ ರೀತಿಯಲ್ಲಿ ಸೌಟಲ್ಲಿ ಅದನ್ನು ಒಂದ್ಸಲಿ ಸ್ಮೂತಾಗಿ ತಿರುಗಿಸಿಡಿ, ನೀರು ಚೆನ್ನಾಗಿ ಸೋಸ್ಕೊಂಡು ಹೋಗ್ತದೆ.
ನಂತರ ನಾನೀಗ ಇಲ್ಲೊಂದು ಬಾಣಲೆಯನ್ನು ಇಟ್ಟಿದ್ದೀನಿ. ಅದಕ್ಕೆ ಆರು ಸ್ಪೂನ್ ಆಗೋಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ಒಂದು ಮುಷ್ಟಿಯಷ್ಟು ಶೇಂಗಾ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂದ ಕೂಡಲೇ ಅದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಅದಕ್ಕೆ ಒಂದು ನೀರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ನಾವು ಶಾಮಿಗೆ ಬೇಯಿಸುವಾಗ ಉಪ್ಪನ್ನು ಹಾಕ್ಕೊಂಡಿರ್ತೀವಿ, ಈಗ ಸಹ ನೋಡ್ಕೊಂಡು ಹಾಕ್ಕೊಳ್ಳಿ. ಆನಂತರ ನಾನಿಲ್ಲಿ ನಾಲ್ಕು ಹಸಿಮೆಣಸನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನಷ್ಟು ಯೆಲ್ಲೋ ಪೌಡರ್ ಅನ್ನು ಹಾಕಿ ಕಲಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆನಂತರ ನಾನಿಲ್ಲಿ ಎರಡು ಟೊಮೆಟೊವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಸಾಫ್ಟ್ ಆಗುವವರೆಗೆ ಬೇಯಿಸ್ಕೋಬೇಕು. ಈಗ ಇದೆಲ್ಲ ಫ್ರೈ ಆಯಿತು. ಈಗ ನೋಡಿ ಶಾಮಿಗೆ ಯಾವ ರೀತಿಯಲ್ಲಿ ಉದ್ರುದ್ರಾಗಿ ಇದೆ ಅಂತ. ಇದನ್ನು ನೋಡುವಾಗಲೇ ಗೊತ್ತಾಗ್ತಿದೆ ಶಾಮಿಗೆ ಸ್ವಲ್ಪ ಅಂಟಾಗಿಲ್ಲ, ಫುಲ್ ಉದ್ರುದ್ರಾಗಿದೆ ಅಂತ. ಶಾಮಿಗೆನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೀನ್ಸ್, ಕ್ಯಾರೆಟನ್ನು ಕೂಡ ಸೇರಿಸ್ಕೊಂಡು ಬೇಯಿಸ್ಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಅದನ್ನು ಹಾಕ್ಕೊಳ್ತಾ ಇಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು. ಆನಂತರ ನಾನಿಲ್ಲಿ ಎರಡು ಸ್ಪೂನಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಆಪ್ಷನಲ್ಲು, ನಿಮಗೆ ಸ್ವೀಟ್ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲ ಹಾಕ್ದೇನೆ ಇರ್ಬೋದು. ಆನಂತರ ಚೆನ್ನಾಗಿ ಕಲಿಸ್ಕೊಂಡ್ರೆ ಶಾಮಿಗೆ ಉಪ್ಪಿಟ್ಟು ರೆಡಿ ಆಗ್ತದೆ. ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಈ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿರೋರಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.